ಮಾನವನ ಪ್ರತಿ ಕಿವಿಯಲ್ಲಿರುವ ಒಟ್ಟು ಮೂಳೆಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ ನಾಲ್ಕು ಮೂಳೆಗಳು, ಆಪ್ಷನ್ ಬಿ ಎಂಟು ಮೂಳೆಗಳು, ಆಪ್ಷನ್ ಸಿ ಮೂರು ಮೂಳೆಗಳು, ಆಪ್ಷನ್ ಡಿ ಹನ್ನೆರಡು ಮೂಳೆಗಳು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಮೂರು ಮೂಳೆಗಳು. ಯಾವ ಜೀವಿಯ ಹೃದಯವು ಅದರ ತಲೆಯಲ್ಲಿರುತ್ತದೆ? ಆಪ್ಷನ್ ಎ ಇರುವೆ, option B octopus, option C ಹಾವು, ಆಪ್ಷನ್ ಡಿ ಡಾಲ್ಫಿನ್. ಸರಿಯಾದ ಉತ್ತರ ಆಪ್ಷನ್ ಬಿ ಆಕ್ಟೋಪಸ್. ದೇವರ ಸ್ವಂತನಾಡು ಎಂದು ಭಾರತದ ಯಾವ ರಾಜ್ಯವನ್ನು ಕರೆಯುತ್ತಾರೆ? Option A Kerala, option B Andhra Pradesh, option C Haryana, option D Chhattisgarh. ಸರಿಯಾದ ಉತ್ತರ ಆಪ್ಷನ್ ಎ ಕೇರಳ. ಭೂಮಿಯ ನೈಸರ್ಗಿಕ ಉಪಗ್ರಹ ಯಾವುದು? Option A Prithvi, option B Pluto, option C Aryabhata, option D Chandra. ಸರಿಯಾದ ಉತ್ತರ ಆಪ್ಷನ್ ಡಿ ಚಂದ್ರ. ಭೂಮಿಯ ಮೇಲಿನ ಅತಿ ದೊಡ್ಡ ಪಕ್ಷಿ ಯಾವುದು? Option A emu, option B ostrich, option C flamingo, option D ನವಿಲು. ಸರಿಯಾದ ಉತ್ತರ ಆಪ್ಷನ್ ಬಿ ಆಸ್ಟ್ರಿಚ್. ಕೀಟಗಳಿಲ್ಲದ ಹಣ್ಣು ಯಾವುದು? ಆಪ್ಷನ್ ಎ ಮಾವು, ಆಪ್ಷನ್ ಬಿ ಬಾಳೆ, ಆಪ್ಷನ್ ಸಿ ತೆಂಗು, ಆಪ್ಷನ್ ಡಿ ಸೇಬು. ಸರಿಯಾದ ಉತ್ತರ ಆಪ್ಷನ್ ಸಿ ತೆಂಗು. ಭಾರತದ ವಾಣಿಜ್ಯ ರಾಜಧಾನಿ ಯಾವುದು? Option A Bengaluru, option B Mumbai, option C Delhi, option D Kolkata. ಸರಿಯಾದ ಉತ್ತರ ಆಪ್ಷನ್ ಬಿ ಮುಂಬೈ. ಭಾರತದಲ್ಲಿರುವ ಒಟ್ಟು ಚೀತಾಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ ಐದು, ಆಪ್ಷನ್ ಬಿ ಇಪ್ಪತ್ತು, ಆಪ್ಷನ್ ಸಿ ಇಪ್ಪತ್ತ್ಮೂರು, ಆಪ್ಷನ್ ಡಿ ಇಪ್ಪತ್ತಾರು. ಸರಿಯಾದ ಉತ್ತರ ಆಪ್ಷನ್ ಡಿ ಇಪ್ಪತ್ತಾರು ಚೀತಾಗಳು. ಮಧುಮೇಹವನ್ನು ಕಡಿಮೆ ಮಾಡಲು ಯಾವ ಹಣ್ಣನ್ನು ಸೇವಿಸಬೇಕು? Option A papaya, option B ನೇರಳೆ ಹಣ್ಣು, ಆಪ್ಷನ್ ಸಿ ಸಪೋಟ, ಆಪ್ಷನ್ ಡಿ ದ್ರಾಕ್ಷಿ.
ಸರಿಯಾದ ಉತ್ತರ ಆಪ್ಷನ್ ಬಿ ನೇರಳೆ ಹಣ್ಣು. ಪ್ರತಿದಿನ ಊಟದಲ್ಲಿ ಮೊಸರನ್ನು ಸೇವಿಸುವುದರಿಂದ ಏನಾಗುತ್ತದೆ? ಆಪ್ಷನ್ ಎ ಶೀತ, ಆಪ್ಷನ್ ಬಿ ತೂಕ ಹೆಚ್ಚಳ, ಆಪ್ಷನ್ ಸಿ ಉಷ್ಣ, ಆಪ್ಷನ್ ಡಿ ಬುದ್ಧಿ ಚುರುಕು. ಸರಿಯಾದ ಉತ್ತರ ಆಪ್ಷನ್ ಡಿ ಬುದ್ಧಿ ಚುರುಕಾಗುತ್ತದೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.